Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ನನ್ನ YouTube ಚಾನಲ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ಇವತ್ತು ನೋಡ್ರಿ, ನಾನು Hubli ಗಬ್ಬೂರ್ ಸರ್ಕಲಲ್ಲಿ ಇದ್ದೇನೆ ನೋಡ್ರಿ. ಈಗ ಇದು ಲೈಲ್ಯಾಂಡ್ ಸರ್ವಿಸ್ ಬ್ರೇಕ್ಡೌನ್ ಅಟೆಂಡ್ ಮಾಡ್ತಾರೆ. ಇಲ್ಲಿ ಬ್ರೇಕ್ಡೌನ್ ಏನೈತಿ ಇಲ್ಲೇ ಅಟೆಂಡ್ ಮಾಡ್ತಾರೆ. ಇದು ನೋಡ್ರಿ, ಇದು ಹೈವೇ ಇದೆ, ಪುನಾ ಬೆಂಗಳೂರು ರೋಡ್ ಇದೆ ಅಲ್ಲ, ಅದೇ ಇದು ಪುನಾ ಬೆಂಗಳೂರು ರೋಡು. ಇಲ್ಲೇ ನಮ್ಮ ಶೋರೂಮ್ ಇರೋದು Eicher ಮಂಜುನಾಥ್ ಮೋಟರ್ಸ್ ಅಂತಂದು. ಇಲ್ಲೇ ತೋರಿಸ್ತೀನಿ ಬರ್ರಿ. ಈಗ ಇಲ್ಲಿ ನೋಡ್ರಿ, ಇದು ಪುನಾ ಬೆಂಗಳೂರು ಹೈವೇ ಇದೆ. ಹಿಂಗೆ ಹೋದ್ರೆ ಸೀದಾ ನಮ್ದು ಪುನಾ ಬರ್ತೈತಿ, ಕಡೆ ಹೋದರೆ ಬೆಂಗಳೂರು ರೋಡ್ ಇದೆ. ಇದು ಒನ್ ವೇ ಮಾಡ್ಯಾರ ಈಗ ಎಲ್ಲ ಬ್ರಿಡ್ಜ್ ಕಟ್ಟ ಅಂತಾರೆ. ಸೊ ಎಲ್ಲ ಈಗ ಹೋಗ್ಬೇಕು, ರಿಟರ್ನ್ ಹೋಗ್ಬೇಕಂದ್ರೆ ಆ ಕಡೆ ಒಂದು ರೋಡ್ ಕೊಟ್ಟಾರೆ, ಅದು ಒನ್ ವೇ ಐತಿ, ಹೋಗೋದಷ್ಟೇ ಅದು, ಈ ಕಡೆ ಬರೋದಷ್ಟೇ. ಇಲ್ಲಿ ನೋಡ್ರಿ, ಇಲ್ಲಿ ಬಸ್ ಎಲ್ಲ ಬರಂತವ ನೋಡ್ರಿ, ಆ ಕಡೆ ಹೋಗೋದಷ್ಟೇ ಅದು. ಎಲ್ಲ ಕನ್ಸ್ಟ್ರಕ್ಷನ್ ಅಂತೈತಿ, ಇಲ್ಲೆಲ್ಲ ಫ್ಲೈಓವರ್ ಆಕೈತಿ. ಸೊ ಇವಾಗ ನಮ್ಮ ಕಂಪ್ನಿ ಕಡೆ ಬರೋಣ ಬರ್ರಿ. ನಮ್ಮ ಕಂಪ್ನಿ ಹೆಂಗೈತೆ ಅಂತ ತೋರಿಸ್ತೇನೆ. ಇಲ್ಲ ನೋಡ್ರಿ, ನಮ್ಮ ಕಂಪ್ನಿ Eicher ಮಂಜುನಾಥ್ ಮೋಟರ್ಸ್. ಇದರಲ್ಲಿ ಜಡ್ ಎಫ್ ಸ್ಟೇರಿಂಗ್ದು ಕೆಲಸ ಮಾಡ್ತಾರೆ. ಅಪ್ ಟೈಮಿಂದ ಏನಿದ್ರು ನಿಮ್ದು ಕ್ವಿಕ್ ಆಗಿ ಆಗುತ್ತೆ, ಬ್ರೇಕ್ ಡೌನ್ ಏನೋ ಆಗಿದ್ರೆ. ನೋಡ್ರಿ, ಇದು ನಮ್ಮ ಶೋರೂಮ್ ಇದೆ. ಎಲ್ಲ ಸ್ಟೇರಿಂಗ್ ಜಡ್ ಎಫ್ ನಿಮ್ದು ಏನೇನು ಯಾವುದೇ ಸ್ಟೇರಿಂಗ್ ಬರಲಿ ಮಾಡಿಕೊಡ್ತಾರೆ. ಪ್ಲೀಸ್ ನಿಮ್ಗೆ ಏನೋ ಯಾವಾದರೂ ಹಂಗೆ ಸ್ಟೇರಿಂಗ್ ಬಾಕ್ಸ್ ಇದ್ದರೆ ನೀವು ತಂಬರ್ಬೋದು, ಇಲ್ಲಿ ರಿಪೇರ್ ಮಾಡಿಸ್ಕೊಡೋದ್ಲ ಕೊಡ್ತೀವಿ ನಾವು. ಸೊ ಇದು ನೋಡ್ರಿ, ಇವತ್ತು ಸಂಡೇ ಬಂದೈತಿ. ಇವತ್ತು ನಾವು ಸ್ವಲ್ಪ ಎಕ್ಸ್ಟ್ರಾ ಡ್ಯೂಟಿ ಇತ್ತು ನಮ್ದು. ನಮ್ದೊಂದು ಬಸ್ಸಿಂದ ಇಂಜನ್ ಹಾಕಂತಿದ್ವಿ. ಅದು ಯಾವುದಂದರೆ V R L bus, the most popular bus V R L ಇಂದ ಇಂಜಿನ್ ಹಾಕ್ಸ ಅಂತಿದ್ವಿ ನಾವು. ಇಲ್ಲಿ ನೋಡ್ರಿ, ಎಂಟ್ರೆನ್ಸ್ ಆದ್ವಿ ನಾವು. ಸೊ ಇಲ್ಲೈತೆ ನೋಡ್ರಿ ನಮ್ಮದು ಬೇಸ್. ಮಳೆ ಬಂದೈತಿ, ಸೊ ಎಲ್ಲ ನೀರು ನಿಂತೈತಿ, ಬೇಜಾರಾಗೋಗ್ಬೇಡ್ರಿ ಏನಿದೆ ಅಂತಂದು. ವರ್ಕರ್ಸ್ ಎಲ್ಲ ಮಸ್ತ್ ಅದಾರ ಇಲ್ಲೇ, ಮೆಕ್ಯಾನಿಕ್ಸ್. ಇದು ಇದು ಇದ್ರದ್ದು ಇಂಜಿನ್ ಬಿಚ್ಚು ನಾವು, ಅದು ಇಂಜಿನ್ ರೆಡಿ ಆಗಿದ್ದ. ಇವು ನಮ್ಮ ಸರ್ವಿಸ್ ವ್ಯಾನ್ ಇದೆ. ಇದು ನೋಡ್ರಿ, ಇದ್ರದ್ದು ನಾಜಲ್ ಹೊರಗೆ ಕಳ್ಸಿವ್ ನಾವು. ಸೊ ಇಂಜಿನ್ ಫಿಟ್ ಮಾಡಂತಾರೆ ನೋಡ್ರಿ ಇಲ್ಲಿ. ಇದ್ರದ್ದು ವೈರಿಂಗ್ ಕೆಲಸ ಐತಿ. ಇದ್ರದ್ದು ಇಂಜಿನ್ ಫಿಟ್ ಮಾಡಿದ್ದೆ. ಇದ್ರದ್ದು ಒಂದು ಟರ್ಬೋ ಫೇಲ್ ಆಗೈತಿ. ಸೊ ಇದ್ರದ್ದು ಒಂದು ಟರ್ಬೋ ಫೇಲ್ ಆಗೈತಿ. ಇದು ಇಂಜಿನ್ ಮಾಡಿದ್ದೆ ಗಾಡಿ, ಇದಕ್ಕೂ ಇಂಜಿನ್ ರೆಡಿ ಮಾಡಿದ್ವಿ. ಇದ್ರದ್ದು ಏನೈತೆ ಗೊತ್ತಿಲ್ಲ, ಇದು ಆಕ್ಸಿಡೆಂಟ್ ಡಿಪಾರ್ಟ್ಮೆಂಟಿಗೆ ಬರ್ತೈತಿ. ಸೊ ಆಕ್ಸಿಡೆಂಟ್ ಡಿಪಾರ್ಟ್ಮೆಂಟ್ ನಮ್ದು ಹಿಂದೆ ಐತಿ, ತೋರಿಸ್ತೀನಿ. ಇದ್ರದ್ದು ನಮ್ದು ಇದು ಇವತ್ತು ಬಂದಿದ್ದು ಗಾಡಿ ಒಳಗೆ ಹಾಕೊಂಡಾರ ಏನು ಕೇಳ್ಬೇಕು ನಾಳೆ. ಇವತ್ತಂದ್ರೆ ಎಲ್ಲ ಬಂದೈತಿ ನೋಡ್ರಿ.
ನಾವು ಒಂದು ಇಂಜಿನ್ ರೆಡಿ ಮಾಡ್ಬೇಕಂದ್ರೆ ಅದು ಸ್ಟ್ಯಾಂಡ್ ಇದೆಯಲ್ಲ ನಮ್ಮ ಕಡೆ, ಸ್ಟ್ಯಾಂಡ್ ಹೆಂಗೆ ರೆಡಿ ಮಾಡ್ಯಾನ ಅಂತಂದು ತೋರಿಸ್ತೀನಿ ಬರ್ರಿ. ನಿನ್ನೆ ಎಲ್ಲ ಹನ್ನೊಂದು ಗಂಟೆ ಮಟ್ಟ ಮಾಡ್ಯಾವ ನಾವು ಸ್ಟ್ಯಾಂಡ್. ಬನ್ನಿ, ಅದು ಇಂಜಿನ್ ಸ್ಟ್ಯಾಂಡ್ನ ಹೇಗೆ ರೆಡಿ ಮಾಡಿದ್ವಿ ಅಂತ ತೋರಿಸ್ತೇನೆ ನಾನು ಇವಾಗ. ನೋಡಿ, ಈಗ ಗ್ಯಾಸ್ ತರ್ತಿದ್ದಾರೆ ಅವರು, ನಮ್ಮ ಹಸನ್ ಮಿಸ್ತ್ರಿ. ಇವ್ರು ನಮ್ಮ ಹೆಡ್ ಮೆಕ್ಯಾನಿಕ್ ಈರಣ್ಣ ಅವರು ಅಂತಂದು, ಆಮೇಲೆ ಹಸನ್ ಅವರು. ನೋಡ್ರಿ, ಗ್ಯಾಸ್ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ ನೋಡ್ರಿ. ಇದು ಕಟ್ಟಿಂಗ್ಗೆ ಇದೆ ಮೇನ್ ಇರೋದು ನಮಗೂ ಸಿ ಎನ್ ಜಿ. ಇದು ಬೇಕೇ ಬೇಕು ಇದು ಕಟ್ಟಿಂಗಿಗೆ. ಇದಕ್ಕೆ ಮ್ಯಾಚಸ್ ಹಾಕಿ ಅವರು ಕಟ್ಟಿಂಗ್ ಮಾಡ್ತಾರೆ ನೋಡಿ. ಇದೆಲ್ಲ ಅಖಂಡಿತ ಇದೆಲ್ಲ ಕಟ್ಟಿಂಗ್ ಮಾಡ್ಕೊಂಡ್ರೆ ಇದೆಲ್ಲ ಅಲ್ಟ್ರೇಷನ್ ಮಾಡೋದು. ಇದು ಮುಂದ್ ಪೈಪ್ ಏನಿದಿಲ್ಲ. ಸೊ ಇದು ಇಂಜಿನ್ ಹಾಕ್ಬೇಕಂದ್ರೆ ಇದನ್ನೆಲ್ಲ ಕಟ್ಟಿಂಗ್ ಮಾಡ್ಕೊಂಡ್ರೆ ನೋಡ್ರಿ, ಕೆಳಗೆಲ್ಲ ಕಟ್ಟಿಂಗ್ ಮಾಡಿದ್ದೆ ಪೂರ್ತಿ ಹಾಕೊಂಡಿತ್ತು. ಅದೆಲ್ಲ ಕಟ್ಟಿಂಗ್ ಮಾಡಿ ತಳಗ್ ತೊಂದ್ರೆ ಅಡ್ಜಸ್ಟ್ಮೆಂಟ್ ಟೇಬಲ್ ಮಾಡ್ಯಾರ ನೋಡ್ರಿ. ಅಡ್ಜಸ್ಟ್ ಆಗಂಗ್ ಮಾಡ್ಯಾರ. ಇದು ಪೈಪ್ ಹಾಕೊಂಡು ಹೋಲ್ ಹಾಕೊಂಡು ಸೈಡಿಗೆ ನೋಡ್ರಿ ಅಲ್ಲಿ. ಇದೆಲ್ಲ ಕ್ಲಚ್ ಬಿಟ್ಟು ಪ್ರೆಷರ್ ಬಿಟ್ಟು ಹಾಕೊಂಡು ರೆಡಿ ಮಾಡಿ ಇಟ್ಕೊಂಡಾರ. ಇಂಜಿನ್ ಫ್ಲೋಟ್ ಇಂಜಿನ್ ಇದೆ ಬಸ್ಸಿಂದ, we are L ಬಸ್ಸಿಂದ ಇಂಜಿನ್ ನೋಡ್ರಿ ಇದು. ಇದೆಲ್ಲ ಇಂಜಿನ್ ಇಟ್ಕೊಂಡೇ ಇದನ್ನ ಮಾಡ್ಬೇಕಾಕೈತಿ. ಅದಕ್ಕಂದ್ರೆ ಮೆಜರ್ಮೆಂಟ್ ಸಿಗೋದಿಲ್ಲ, ಹಂಗೆ ಮಾಡಿ ಅಂದಾಜು ಮಾಡೋಕ್ಕೂ ಬರೋದಿಲ್ಲ ಅದು. ಸೊ ಇಂಜಿನ್ ಇಟ್ಕೊಂಡೆ ಮಾಡ್ಬೇಕಾಕೈತಿ ಅದ. ನೋಡ್ರಿ, ಇಂಜಿನ್ ಇಟ್ಕೊಂಡೆ ಇವ್ರು ಮೆಜರ್ಮೆಂಟ್ ತೊಗೊಂಡು ಮಾಡಂತಾರೆ ನೋಡ್ರಿ. ಇದು ಫೌಂಡೇಶನ್ ಟು ಫೌಂಡೇಶನ್ ಇಟ್ಕೊಂಡು ಅದನ್ನು ಕರೆಕ್ಟ್ ಮೆಜರ್ಮೆಂಟ್ ನೋಡ್ಕೊಂಡು ಮಾಡ್ಬೇಕು ಅದನ್ನು. ನೋಡ್ರಿ, ಇವರೆಲ್ಲ ಟೆಕ್ನಿಷಿಯನ್ ಎಲ್ಲ ಅವ್ರ ಅವ್ರ ತಲೆ ಓಡಿಸಿ ಮಾಡಂತಾರೆ. ನೈಟ್ ಹತ್ತು ಗಂಟೆ ಆಗಿತ್ತು ನೋಡ್ರಿ ಅವಾಗ ನಾವು ಮಾಡಂತಾಗ. ಅವಾಗಾದ್ರೂ ಅಲ್ಲೇ ಇದ್ವಿ ನಾವು. ನೋಡ್ರಿ ಇವ್ರ ನೋಡ್ರಿ ಇದು ಅದೆಲ್ಲ ಆದ್ಮ್ಯಾಗ ಇಲ್ಲೇ ಕುಂದ್ರದೈತಿಲ್ಲ ಅಂತ ತಂದ್ವಿ ನಾವು. ಕುಂದ್ರಸಂತೀವಿ ನೋಡ್ರಿ ಈಗ. ಆದರೂ ಕರೆಕ್ಟ್ ಫಿಟ್ ಆಗೈತಿ, ಅಲ್ಲಿ ಇಲ್ಲಿ ಟಚ್ ಆಗತೈತೆ. ಸೊ ಅದಂದ್ರೂ ಆಗುದ ಯಾವ್ದು ಸ್ಟ್ಯಾಂಡ್ ಇದ್ರು. ಇದಕ್ಕೆ ಸ್ವಲ್ಪ ಭಾಳ ಇಕ್ಕಟ್ಟು ಕೊಟ್ಟಾನ ಕೆಲಸ ಮಾಡಕ್ಕೆ ಜಾಗ ಇಲ್ಲಿರಾಗ ಬಸ್ ಒಳಗೆ ನೋಡ್ರಿ. ನೆಕ್ಸ್ಟ್ ಡೇ ಒಳಗೆ ನಾವು ಇಲ್ಲಿ ಬಂದು ಮತ್ತೆ ಫಿಟ್ ಮಾಡಂತೀವಿ ಅದ ಸೇಮ್ ಇಂಜಿನ್ ನೋಡ್ರಿ. ಇಲ್ಲಿ ಕರೆಕ್ಟ್ ಫಿಟ್ ಆಗೈತಿ ಎಲ್ಲ. ಇಂಜಿನ್ ಫೌಂಡೇಶನ್ ಎಲ್ಲ ಫಿಟ್ ಮಾಡ್ಕೊಂಡ್ವಿ. ಇದೆಲ್ಲ ನೋಡ್ರಿ ಕೆಳಗೆ ನೋಡ್ರಿ, ಟೆಕ್ನಿಷಿಯನ್ ಎಲ್ಲ ಇಂಜಿನ್ ಫೌಂಡೇಶನ್ ಫಿಟ್ ಮಾಡಂತ. ರಿಯರ್ ಫ್ರಂಟು ಫಿಟ್ ಮಾಡ್ಬೇಕು, ರಿಯರ್ ಎರಡು ಫ್ರಂಟ್ ಎರಡು ಬರ್ತವೆ ಇಂಜಿನ್ ಫೌಂಡೇಶನ್ ಇದಕ್ಕೆ. ಅದೆಲ್ಲ ಫಿಟ್ ಮಾಡಂತಾರೆ ಅವ್ರಿಗೆ. ಒಳಗೆ ಹಾಕೊಂಡು ಅದನ್ನು ತೆಗಿಬೇಕು ನಾವು ಸ್ಟ್ಯಾಂಡಿಗೆ ಎಲ್ಲ. ಫೌಂಡೇಶನ್ ಹಿಂದಿನ ಫಿಟ್ ಆದ್ವು ಅಂದ್ರೆ ಮುಂದೆಲ್ಲ ಜಾಗ ಕೊಟ್ಟು ತೆಗಿಬೇಕು ಸ್ಟ್ಯಾಂಡ್. ನೋಡ್ರಿ, ಒಳಗಿಂದೆಲ್ಲ ರಾಕರ್ ಗಿಕರ್ ಎಲ್ಲ ಹಾಕೋಬೇಕು ನಾವು. I mean ಇದಕ್ಕೆ ರಾಕರ್ ಬರೋದಿಲ್ಲ, ಕ್ಯಾಮ್ ಶಾಫ್ಟ್ ಬರ್ತೈತಿ.
ಇಷ್ಟ ಐತೆ ನೋಡ್ರಿ ಇದು. ಸೊ ಎಲ್ಲ ರೆಡಿ ಆಗೈತಿ ನೋಡ್ರಿ.
ಅಲ್ಲೇ
ನಮ್ಮ ರೆಹಮಾನ್ ಮೇಸ್ತ್ರಿ ಮಾಡಂತಾರೆ ಕೆಲಸ. ಇದು ನೋಡ್ರಿ ವ್ಯಾರಲ್ ಬಸ್ ನೋಡ್ರಿ, ಎಲ್ಲ ಈಗ ಮಾಡಂತಾರೆ ಕೆಲಸ. ಇಂಜಿನ್ ಒಳಗೆ ಫಿಟ್ ಆಗೈತಿ
अरे भाई देश
ನೋಡ್ರಿ, ಇಂಜಿನೆಲ್ಲ ಒಳಗೆ ಫಿಟ್ ಆಗೈತಿ.
ಗಾಡಿ ಸೀದಾ ಉದುರಿ ಕರೆಕ್ಟ್ ಆತಾರೆ ನೀನೇ ಕಿರಣ.
ಸೊ ಇದು ಬಂದು ನಮ್ಮ ಆಫೀಸ್. ಬರ್ರಿ ತೋರಿಸ್ತೀನಿ ಏನೈತಿ ಏನಿಲ್ಲ ನೋಡ್ರಿ. ಇಲ್ಲಿ ಬಂದು ಇಲ್ಲಿ ಬಂದು ನಮ್ಮ ಸ್ಟೋರ್ ಐತಿ ಇದು. ಈ ಸ್ಟೋರ್ ನಿಮ್ಗೆ ಡೆಫ್ ಜಿಪ್ ಏನು ಬೇಕು ಎಲ್ಲ ಸಿಗ್ತಾವೆ. ಇದು ಬಂದು ನಮ್ಮದು ಸ್ಟೇರಿಂಗ್ ಬಾಕ್ಸ್, ಸ್ಟೇರಿಂಗ್ ಎಲ್ಲ ರಿಪೇರಿ ಮಾಡ್ತಾರೆ ಇಲ್ಲಿ. ಸ್ಟೇರಿಂಗ್ ಬಾಕ್ಸ್ ಎಲ್ಲ ರಿಪೇರಿ ಮಾಡ್ತಾರೆ. ಸೊ ಇದು ನಮ್ದು ನೆಕ್ಸ್ಟ್ ಒಂದು ಇದು ನಮ್ದು ಆಫೀಸ್. ನಮ್ದು ಎಲ್ಲ ಇಂಟೆಕ್ ಒಂಥರ ಬಿಲ್ಡಿಂಗ್ ಆಕೈತಿ ಇಲ್ಲೇ. ಸೊ ಕ್ಯಾಶ್ ಕೌಂಟ್ರು ಅಲ್ಲೇ ಬರ್ತೈತೆ ನಮ್ದು, ಕ್ಯಾಶ್ ಕೌಂಟ್ರ್ ಅಲ್ಲೇ ಐತಿ. ಬರ್ರಿ ನೆಕ್ಸ್ಟ್ ಏನೈತಿ ನೋಡ್ತೇನೆ, ತೋರಿಸ್ತೇನೆ ನಿಮ್ಗೆ. ಹಿಂಗೆ ಹೋದ್ರೆ ನಮ್ದು ಇಲ್ಲೇ ಇಲ್ಲಿ ನೋಡ್ರಿ ಕಾನ್ಫರೆನ್ಸ್ ಹಾಲ್ ಐತಿ ಇದು. ಇದು ಕಾನ್ಫರೆನ್ಸ್ ಹಾಲ್. ಬರ್ರಿ ಇಲ್ಲಿ ಹೋದ್ರೆ ನಮ್ಮ ಟೂಲ್ ಬಾಕ್ಸ್ ಇಟ್ಟಿದ್ವಿ ಎಲ್ಲ. ಇಂಜಿನ್ ಸೆಕ್ಷನ್ ಇದೆ, ಇಂಜಿನ್ ಅಗ್ರಿಗೇಟ್ ಸೆಕ್ಷನ್ ಇದೆ. ಇದು ಬೆಂಚ್ ವೈಸ್. ಸೊ ಇದು ಬಂದು ನಮ್ದು ಆಯಿಲ್ ಹಾಕ್ತೇವೆ, ಇಲ್ಲಿ ಆಯಿಲ್ ಡಂಪ್ ಮಾಡ್ತೇವೆ. ಇದು ನಮ್ಮದು ವಾರಂಟಿ ರೂಮ್. ಇದು ನಮ್ದು ವಾರಂಟಿ ರೂಮ್ ಇದೆ. ವಾರಂಟಿದು ಏನೋ ಪಾರ್ಟ್ಸ್ ಇದ್ರೆ ಇಲ್ಲೇ. ನಮ್ದು ಇಲ್ಲಿ ಎಲೆಕ್ಟ್ರಿಷಿಯನ್ ಟೇಬಲ್ ಇದೆ. ಸೊ ಇಲ್ಲಿ ನಮ್ದು ಟೂಲ್ಸ್ ಇರ್ತಾವೆ, ಸ್ಪೆಷಲ್ ಟೂಲ್ಸ್ ಇರ್ತಾವೆ. ಸೊ ಇಷ್ಟು ನಮ್ದು ಮುಂದಿಂದ ಫ್ಲೋರ. ಹಿಂದೆ ಆಕ್ಸಿಡೆಂಟ್ ಸೆಕ್ಷನ್ ತೋರಿಸ್ತಂಬರ್ರಿ. ಆಕ್ಸಿಡೆಂಟ್ ಸೆಕ್ಷನ್ ಒಳಗೆ ನಮಗೆ ಎಲ್ಲ ಐತಲ್ಲೇ. ನೀವು ಎಂಥದ್ದು ಆಕ್ಸಿಡೆಂಟ್ ಆಗಲಿ ತಮ್ಮನ್ ಕೊಡ್ರಿ ಇಲ್ಲಿ. ವಾರಂಟಿ ಒಳಗೆ ಆತ, ಇನ್ಶೂರೆನ್ಸ್ ಒಳಗೆ ಆತ, ಎಲ್ಲ ಮಾಡಿಕೊಡ್ತೀವಿ. ನಿಮ್ಮ ವಾರಂಟಿ ಗಾಡಿ ಯಾವ್ರು ಇದ್ದರೂ ತಂಬರ್ರಿ. ವಾರಂಟಿ ಒಳಗೆ ನಾವೆಲ್ಲ ಕ್ಲೇಮ್ ಮಾಡಿಸ್ಕೊಡ್ತೀವಿ. ವಾರಂಟಿ ಒಳಗೆ ಇದ್ದರೆ ಮಾತ್ರ ಕ್ಲೇಮ್ ಮಾಡಿಸ್ಕೊಡ್ತೀವಿ, ವಾರಂಟಿ ಒಳಗೆ ಇಲ್ಲ ಅಂದ್ರೆ ಆಗೋದಿಲ್ಲ. ನೋಡಿರಿ, ಇದು ನಮ್ದು. ನಾವೀಗ ಆಕ್ಸಿಡೆಂಟ್ ಡಿಪಾರ್ಟ್ಮೆಂಟ್ ಒಳಗೆ ಹೊಂಟೇವಿ. ಎಷ್ಟು ಗಾಡಿ ಅದಾವೆ ನೋಡ್ರಿ ಆಕ್ಸಿಡೆಂಟ್ ಡಿಪಾರ್ಟ್ಮೆಂಟ್ ಒಳಗೆ ತೋರಿಸ್ತೇನೆ ಬರ್ರಿ. ನೋಡ್ರಿ, ಇದು ಆಕ್ಸಿಡೆಂಟ್ ಡಿಪಾರ್ಟ್ಮೆಂಟ್. ಆಕ್ಸಿಡೆಂಟ್ ಒಳಗೆ ನೋಡ್ರಿ ಇಲ್ಲಿ ಎಷ್ಟು ಅದಾವ ಗಾಡಿ ತೋರಿಸ್ತೇನೆ ಬರ್ರಿ. ಇವೆಲ್ಲ ನೋಡ್ರಿ ಇಲ್ಲಿ ಹಳೆ ಕ್ಯಾಬಿನ್ ಇವೆ ಎಲ್ಲ, ಹಳೆ ಕ್ಯಾಬಿನ್ ಇವೆ ಎಲ್ಲ ತೆಗೆದು ತೆಗೆದು ಇಟ್ಟಾರ ನೋಡ್ರಿ.
ಇದು ಎಲ್ಲ ಕ್ಯಾಬಿನ ಚೇಂಜ್ ಮಾಡ್ಬೇಕಿದ್ರದ್ದು. ಇದು ಇನ್ಸೂರೆನ್ಸ್ ಆಕೈತಿ. ಆಲ್ಮೋಸ್ಟ್ ಇಲ್ಲೆಲ್ಲ ಬಂದಿದ್ದ ಇನ್ಸೂರೆನ್ಸ್ ಹಾಕೋ ಯಾವ ಪೇಡ್ ಮಾಡೋದಿಲ್ಲ, ಯಾಕಂದ್ರೆ ಕಾಸ್ಟ್ ಜಾಸ್ತಿ ಆಕೈತಿ. ಸರ್ವೆಯವರೆಲ್ಲ ಕರ್ಕೊಂಬಂದು ಸರ್ವೆ ಮಾಡಿಸಿ ಎಲ್ಲ ಕ್ಲೇಮ್ ಮಾಡ್ಕೊತಾರೆ. ಇದು ಬಂದೆಲ್ಲ ನಮ್ದು ಆಕ್ಸಿಡೆಂಟ್ ಸೆಕ್ಷನ್ ನೋಡ್ರಿ. ಇದು ಇಷ್ಟೆಲ್ಲ ಐತಿ ಇಲ್ಲೇ ಆಕ್ಸಿಡೆಂಟಿಂದ ಗಾಡಿ ನೋಡ್ರಿ, ಇಷ್ಟು ಗಾಡಿ ಅದಾವೆ. ಆ ಬಸ್ ರೆಡಿ ಆಗೈತೆ, ಅದು ರೆಡಿ ಆಗೈತೆ, ಅದನ್ನು ಡೆಲಿವರಿ ಕೊಡ್ತಾರೆ. ಸೋಮವಾರ ಮಂಡೇ ಡೆಲಿವರಿ ಆಕೈತೆ ಅದು. ಸೊ ಇಷ್ಟೆಲ್ಲ ಐತೆ ನಮ್ದು. ಹಿಂದೆ ಹಿಂದೆ ಐತಿ ಇನ್ನು. ಅಲ್ಲಿ ಒಂದು ಗಾಡಿ ಐತಲ್ಲ ಅದು, ಅದು ರೆಡಿ ಆಗಿದ್ದು ಗಾಡಿ. ಸೊ ತು ಇಷ್ಟ ನಮ್ಮ ಕಂಪ್ನಿ ಬಗ್ಗೆ ಐತಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇಲ್ಲಿ ಏನೇನು ನಡೀತಿರ್ತೈತಿ ನಾ ಎಲ್ಲ ಕೆಲಸ ತೋರಿಸ್. ಮತ್ತೆ ಸಿಗೋಣ ಒಳ್ಳೆ vlog ಜೊತೆ. ಬಾಯ್.